ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇಂದು ಗೃಹ ಸಚಿವ ಜಿ ಪರಮೇಶ್ವರ್ ಅವರು ವಿಮಾನದಲ್ಲಿ shivamogga ಕ್ಕೆ ಆಗಮಿಸಿದ್ರು. ಆದ್ರೆ ಲ್ಯಾಂಡಿಂಗ್ ಸಮಸ್ಯೆಯಿಂದಾಗಿ ಬಂದಂತಹ ವಿಮಾನದಲ್ಲಿ ಅವರು ವಾಪಸ್ ಹೋಗಿದ್ದಾರೆ. ಇಷ್ಟು ದಿನ ಪ್ರಯಾಣಿಕರು ಈ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ರು. ಈಗ ಖುದ್ದಾಗಿ ಗೃಹ ಸಚಿವರೇ ಈ ಸಮಸ್ಯೆಯನ್ನ ಅನುಭವಿಸಿದ್ದಾರೆ. ಏನಿದರ ಹೆಚ್ಚ ಏನಿದೆ ಇದರ ಹೆಚ್ಚಿನ ಮಾಹಿತಿ?
ನಂದಿನಿ, ಈ shivamogga ವಿಮಾನ ನಿಲ್ದಾಣದಲ್ಲಿ ವಿಮಾನವು ಲ್ಯಾಂಡ್ ಆಗದೆ ವಾಪಸ್ ಆದಂತ ಘಟನೆ ಇದೇ ಮೊದಲಲ್ಲ. ಈ ಈ ಹಿಂದೆ ಹಲವು ಬಾರಿ ಸಂಭವಿಸಿದೆ. ತಿರುಪತಿಯಿಂದ ಬಂದಂತ ವಿಮಾನ ಲ್ಯಾಂಡ್ ಆಗದೆ ವಾಪಸ್ ಹೋಗಿತ್ತು. ಬೆಂಗಳೂರಿಂದ ಬಂದಂತ ವಿಮಾನಗಳು ಸಹ ಈ ಹಿಂದೆ ಲ್ಯಾಂಡ್ ಆಗದೆ ವಾಪಸ್ ಹೋಗಿದ್ವು. ಈಗ ಸ್ವತಃ ಗೃಹ ಸಚಿವರು shivamogga ಕ್ಕೆ ಬರ್ತಾ ಇರ್ತ ಬರ್ತಾ ಬರ್ಬೇಕಾಗಿದ್ದಂತ ವಿಮಾನ shivamogga ದವರೆಗೂ ಬಂದು, ಹತ್ತತ್ರ shivamogga ದವರೆಗೂ ಬಂದು ಲ್ಯಾಂಡ್ ಆಗದೆ ವಾಪಸ್ ಆಗಿದೆ. ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರೋದು ಏನಂತಂದ್ರೆ, shivamogga ದಲ್ಲಿ ತುಂಬಾ ಮೋಡ ಕವಿದ ವಾತಾವರಣ ಇದ್ದಾಗ, ಮಂಜು ಮುಸುಕಿದ ವಾತಾವರಣ ಇದ್ದಾಗ ಮತ್ತೆ ರಾತ್ರಿ ವೇಳೆ ವಿಮಾನಗಳನ್ನ ಲ್ಯಾಂಡ್ ಮಾಡ್ತಕ್ಕಂಥ ಸೌಲಭ್ಯ ಇಲ್ಲ. ಈ ಸೌಲಭ್ಯವನ್ನ ಕಲ್ಪಿಸಬೇಕು ಅಂತ ಹೇಳಿ ವಿಮಾನ ನಿಲ್ದಾಣ ಆರಂಭವಾದ ಸಂದರ್ಭದಲ್ಲೇನೆ ನಾಗರಿಕರು ಮತ್ತೆ ಇಲ್ಲಿನ ಜನಪ್ರತಿನಿಧಿಗಳು ಎಲ್ಲರೂ ಸಹ ಪ್ರಯತ್ನ ಪಟ್ಟರು, ಬೇಡಿಕೆ ಇಟ್ಟಿದ್ರು. ಆದ್ರೆ ಇದುವರೆಗೂ ಸಹ shivamogga ವಿಮಾನ ನಿಲ್ದಾಣಕ್ಕೆ ಆ ನೈಟ್ ಲ್ಯಾಂಡಿಂಗ್ ಆಗಿರ್ಬೋದು ಮತ್ತೆ ಕ್ಲೌಡ್ ಮಂಜು ಮಸುಗಿದಂತ ಮೋಡ ಮಸುಗಿದಂತ ವಾತಾವರಣದ ಸಂದರ್ಭದಲ್ಲಿ ಲ್ಯಾಂಡ್ ಮಾಡೋದಾಗಿರ್ಬೋದು, ಅದಕ್ಕೆ ಆಗಿಲ್ಲ ಅವಕಾಶ. ಹಾಗಾಗಿ ಈ ಸೌಲಭ್ಯವನ್ನ ಕಲ್ಪಿಸಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತಾ ಇದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಈ ವಿಮಾನವನ್ನ ಬಹಳ ಅಪರೂಪಕ್ಕೆ, ಬಹಳ ಅಪರೂಪದಲ್ಲಿ ಅಪರೂಪದ ರೀತಿನಲ್ಲಿ ರಾಜ್ಯ ಸರ್ಕಾರವೇ ಸಂಪೂರ್ಣವಾಗಿ ಈ ವಿಮಾನ ನಿಲ್ದಾಣವನ್ನ ನಿರ್ವಹಣೆ ಮಾಡ್ತಾ ಇದೆ. ರಾಜ್ಯ ಸರ್ಕಾರದ ಸುಪರ್ದಿಯಲ್ಲಿ ಇರ್ತಕ್ಕಂಥ ವಿಮಾನ ನಿಲ್ದಾಣ ಇದು. ಕೇವಲ ರಾಜ್ಯ ಸರ್ಕಾರದ ಶೇರ್ ಅಲ್ಲ, ರಾಜ್ಯ ಸರ್ಕಾರವೇ ನಿರ್ವಹಣೆ ಮಾಡ್ತಾ ಇದೆ. ಹಾಗಾಗಿ ಆ ಅಲ್ಲಿ ಏನು ಸೌಲಭ್ಯವನ್ನು ಕಲ್ಪಿಸ್ಬೇಕು ಅದು ರಾಜ್ಯ ಸರ್ಕಾರವೇ ಮಾಡ್ಬೇಕಾಗುತ್ತೆ. ಜೊತೆಗೆ ತಾಂತ್ರಿಕ ನೆರವು ಅಥವಾ ಬೇರೆ ಬೇರೆ ರೀತಿಯಾದಂತ ಸಪೋರ್ಟ್ ಕೇಂದ್ರ ಸರ್ಕಾರದ ಆ ವಿಮಾನಯಾನ ಸಚಿವಾಲಯ ಇದೆ, ಆ ಸಚಿವಾಲಯ ಕೊಡ್ಬೇಕಾಗತ್ತೆ. ಆದ್ರೆ ಈಗ ಆ ನೈಟ್ ಲ್ಯಾಂಡಿಂಗ್ ಇಲ್ಲದೆ ಇರೋ ಕಾರಣಕ್ಕಾಗಿ ಮತ್ತೆ ಈ ತರ ಮಂಜು ಕವಿದ ವಾತಾವರಣ, ಮೋಡ ಕವಿದ ವಾತಾವರಣದಲ್ಲಿ ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಇರ್ಬೇಕಾದಂತ ವ್ಯವಸ್ಥೆ ಇಲ್ಲದ ಕಾರಣಕ್ಕಾಗಿ shivamogga ದಲ್ಲಿ ತುಂಬಾನೇ ಸಮಸ್ಯೆ ಆಗ್ತಾ ಇದೆ. ಅದನ್ನ ಈಗ ಸ್ವತಃ ಸ್ವತಃ ಗೃಹ ಸಚಿವರೇ ಈಗ ಅದನ್ನ ಅನುಭವಿಸುವಂತಾಗಿದೆ. ನಂದಿನಿ,
ಇವತ್ತು ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಅವರ ವಿಮಾನವೇ ಲ್ಯಾಂಡಿಂಗ್ ಆಗದೆ ಈ ಸಮಸ್ಯೆಯನ್ನ ಎದುರಿಸಿದ್ದಾರೆ. ಹಾಗಾಗಿ ಈಗ್ಲಾದ್ರೂ ಈ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳತ್ತಾ, ಲ್ಯಾಂಡಿಂಗ್ ಸಮಸ್ಯೆಗೆ ಪರಿಹಾರ ಸಿಗತ್ತಾ?
ನಂದಿನಿ, ವಿಮಾನ ನಿಲ್ದಾಣ ಆರಂಭವಾದ ದಿನದಲ್ಲಿಯೇ ಈ ಸೌಲಭ್ಯ ಬೇಕು ಅಂತಕ್ಕಂಥ ಒಂದು ಆ ಬೇಡಿಕೆಯನ್ನ ಆ ಇಡ್ಲಾಗಿತ್ತು. ಅಲ್ಲಿ ಏನು ಅಂತ ಅಂದ್ರೆ shivamogga ವಿಮಾನ ನಿಲ್ದಾಣದಲ್ಲಿ ಬಹಳ ಪ್ರಮುಖವಾಗಿ ನೈಟ್ ಲ್ಯಾಂಡಿಂಗ್ ಗೆ ಬೇಕಾದಂತ ಒಂದು ಸೆನ್ಸರ್ ವ್ಯವಸ್ಥೆ ಬೇಕಾಗುತ್ತೆ. ಆದ್ರೆ ಅದನ್ನ ಕಲ್ಪಿಸ್ಲಿಕ್ಕೆ ಇವತ್ತಿಗೂ ಸಹ ಸಾಧ್ಯ ಆಗಿಲ್ಲ. ಹಾಗಾಗಿ ಆ ನೈಟ್ ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ shivamogga ಇಡೀ ಕರ್ನಾಟಕದ ಬಹಳ ಕರ್ನಾಟಕದಲ್ಲಿ ಭಾರತದಲ್ಲೂ ಸಹ ಬಹಳಷ್ಟು ಏರ್ಪೋರ್ಟ್ಗಳು ಈ ರೀತಿಯಾದಂತ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾವೆ. ಆದ್ರೆ shivamoggaದಲ್ಲಿ ವಿಮಾನ ನಿಲ್ದಾಣ ಏನಿದೆ ಈಗ ಆರಂಭವಾಗಿ ಸರಿಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಆಗ್ತಾ ಇದೆ, ಒಂದು ಒಂದು ವರ್ಷ ಆಗ್ತಾ ಇದೆ. ಹಾಗಾಗಿ ಒಂದೂವರೆ ವರ್ಷ ಈ ನಾವು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು yadiyurappa ನವರ ಜನ್ಮದಿನ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಬಂದು ಇನಾಗ್ರೇಷನ್ ಮಾಡಿದ್ರು ಆ ವಿಮಾನ ನಿಲ್ದಾಣವನ್ನ. ಆದ್ರೆ ಈ ಈ ಕಡಿಮೆ ಅವಧಿನಲ್ಲಿ ಆ ಸೌಲಭ್ಯನ ಕಲ್ಪಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೂ ಆಗಿಲ್ಲ, ರಾಜ್ಯ ಸರ್ಕಾರಕ್ಕೂ ಆಗಿಲ್ಲ. ಹಾಗಾಗಿ ಈ ಒಂದು ವ್ಯವಸ್ಥೆ ಆದಷ್ಟು ಬೇಗ ಆಗ್ಬೇಕು. ಈ ಮೂಲಕ ಇದುವರೆಗೂ ಏನು ಜನ ಅನುಭವಿಸ್ತಾ ಇದ್ರೆ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಇಲ್ಲದೇನೆ ವಿಮಾನಗಳು ವಾಪಸ್ ಹೋಗುವಂಥದ್ದು ಅಥವಾ ವಿಮಾನಗಳು ಜರ್ನಿನೇ ಕ್ಯಾನ್ಸಲ್ ಆಗುವಂಥದ್ದು, ವಿಮಾನಗಳು ರದ್ದಾಗುವಂಥದ್ದು, ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಅಂತಿಮ ತೆರೆ ಬೀಳಲಿ ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡ್ತಿದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.